Bigg Boss ಮನೆಯಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗೋದು. ಈಗ ನಾವು ಕಳೆದ ಸೀಸನ್ನು ಎಲ್ಲ ನೋಡ್ತಾ ಇದ್ವಿ, ತನೀಶಾ ಅವರೆಲ್ಲ ತುಂಬ ಸಖತ್ತಾಗಿ ರೆಡಿಯಾಗಿ ಬರ್ತಾಯಿದ್ರು. ಅವ್ರಿಗೇನಾದ್ರು ಡ್ರೆಸ್ ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಹೋಗಿ ಹಾಕೋ ಬರೋರು ಅವರು. ಬಟ್ ಈ ಸೀಸನಲ್ಲಿ ಯಾಕೋ ಹುಡುಗಿರು ಅಷ್ಟೊಂದು ರೆಡಿ ಆಗ್ತಾ ಇಲ್ಲ. ಯಾರು ತುಂಬ ಚೆಂದ ಕಾಣಿಸ್ತಾರೆ ಅಂದರೆ ಅದರಲ್ಲಿ ನೀವೇ ಕಾಣಿಸ್ತಾ ಇದ್ದಿದ್ದು. ಅದಕ್ಕೂ ಕೂಡ ಒಂದು ಹಣೆಪಟ್ಟಿ ಕೊಡ್ತಾರೆ ನಾಮಿನೇಷನ್ ಟೈಮಲ್ಲೋ ಬೇರೆ ಟೈಮಲ್ಲೋ, ಇವಳು ಅಟೆನ್ಷನ್ ಸೀಕರು ಅಂತ. ಕ್ಯಾಮ್ರಾ ಅಂದ್ರೇ ನಾವು ಕ್ಯಾಮ್ರಾ ಮುಂದೆ ಇದ್ದೀವಿ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಈ ಹಣೆಪಟ್ಟಿ ಕೊಟ್ಟಾಗ ನಿಮ್ಗೆ ಏನು ಅನಿಸ್ತು? ಅಟೆನ್ಷನ್ ಸೀಕರ್ ಅವರು ಡ್ರೆಸ್ ಮಾಡ್ಕೊಂಡು ಬರೀ ಓಡಾಡ್ತಾರೆ ಹಿಂಗಂದಾಗ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅದನ್ನು ಒಂದು ದೊಡ್ಡ ಕಾಂಪ್ಲಿಮೆಂಟ್ ಆ್ಯಕ್ಚುಲಿ. ನಾನು ಡ್ರೆಸ್ ಮಾಡ್ಕೊಂಡು ಬರೋದು ನನಗೆ ಚಿಕ್ಕ ವಯಸ್ಸಿಂದಾನು ಡ್ರೆಸ್ ಮಾಡ್ಕೊಳ್ಳೋದು ಇಷ್ಟ, ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಳ್ಳೋದು ಇಷ್ಟ. ನನಗೋಸ್ಕರ ನಾನು ಹಾಕ್ಕೊಳ್ತೀನಿ ಹೊರತು ಬೇರೆ ಯಾರನ್ನೂ ಮೆಚ್ಸೋಕ್ಕೋಸ್ಕರ ನಾನಂತೂ ಡ್ರೆಸ್ ಹಾಕ್ಕೊಳ್ಳಲ್ಲ. ಅವ್ರು ಹೇಳಿ ಏನೋ ಒಂದು ಹೇಳಿ ಅಂತ ಅವ್ರ ಮುಂದೆ ಓಡಾಡಲ್ಲ. ಆ್ಯಂಡ್ ಇದನ್ನು ನಾನು ನೇರವಾಗಿ ವೀಕೆಂಡಲ್ಲೂ ಸುದೀಪ್ ಸರ್ ಮುಂದೆನೇ ಹೇಳಿದ್ದೀನಿ ಇದನ್ನು. ನಾನು ಯಾರ ಹತ್ರನೂ ಒಂದಿನನೂ ಹೋಗಿ ಕೇಳಿಲ್ಲ ಇದು ಹೆಂಗಿದೆ ಇದು ಹೆಂಗಿದೆ ಅಂತ. ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನ, ಎಸ್ಪೆಷಲಿ ಯಾರ್ಯಾರು ಬ್ಲೇಮ್ ಮಾಡಿದಾರೋ ಅವ್ರನ್ನಂತೂ ನಾನು ದೇವ್ರಣೆ ಹೋಗಿ ಕೇಳೇ ಇಲ್ಲ ಹೆಂಗೆ ಕಾಣಿಸ್ತಾ ಇದ್ದೀನಿ ಇವತ್ತು ಅಂತ. ನೋ, ಅದು ಕೇಳಿದ್ರು ನನ್ನ ಫ್ರೆಂಡ್ಸ್ ಹತ್ರ ಕೇಳಿರ್ಬೋದೇನೋ ಜೆನ್ಯೂನ್ ಆಗಿ ರಿಪ್ಲೈ ಕೊಡೋವ್ರಿಗೆ. ಆ್ಯಂಡ್ ಇನ್ನೊಂದೇನೆಂದರೆ ಅಟೆನ್ಷನ್ ಸೀಕರ್ ಅಂತ ಯಾವಾಗ ಆ ಬ್ಲೇಮ್ ಮಾಡ್ತಾರೋ, ಯಾಕೆ ಅಟೆನ್ಷನ್ ಕೊಡ್ತಾ ಇದ್ದಾರೆ? First of all attention seeker ಅಂದರೆ ಅವ್ರು ಅಟೆನ್ಷನ್ ಕೊಟ್ಟು ನೋಟಿಸ್ ಮಾಡಿನ ಅಂತಾನೆ ಆ ಹಣೆಪಟ್ಟಿ ಕೊಡೋದು. ನಾನು ಅದಕ್ಕೆ ಒಂದು ಮಾತು ಹೇಳ್ತೀನಿ ವೀಕೆಂಡಲ್ಲಿ, ಅಟೆನ್ಷನ್ ಸೀಕ್ ಮಾಡುವಂಥ ಪ್ರಯತ್ನ ನಾನು ಪಡಬೇಕಾಗಿಲ್ಲ, ನಾನು ಎಲ್ಲೋದ್ರೂ ಅಟೆನ್ಷನ್ ಸಿಗುತ್ತೆ. ಸೊ ಅವ್ರು ನೋಡ್ತಾ ಇದ್ದಾರೆ ಅಂದರೆ ಅದು ಅಟೆನ್ಷನ್ ಅವ್ರು ಕೊಡ್ತಾ ಇರೋದು, ನಾನು ಈಸ್ಕೊಳ್ತಾ ಇರೋದಲ್ಲ.
ಆ ಮಾತನ್ನ ಭವ್ಯ ಕೂಡ ಒಂದ್ 2-3 ಸರ್ತಿ ಹೇಳಿದ್ರು, ಅವರು ಏನು ಗೇಮ್ ಏನು ಆಡಲ್ಲ, ಬರೀ ಆ ಕಡೆ ಈ ಕಡೆ ಓಡಾಡೋದು, ಡ್ರೆಸ್ ಮಾಡ್ಕೊಂಡು ಓಡಾಡೋದು ಅಂತ. ಅದಕ್ಕೇನೆ.
ನನ್ನ ಗೇಮ್ ನಾನು ಆಡ್ತಾ ಇದ್ದೆ. ಪಾಪ ಅವ್ರಿಗೆ ಜಾಸ್ತಿ ಅಟೆನ್ಷನ್ ನನಗೆ ಬಟ್ಟೆ ಮೇಲೆ ಹೋದರೆ ನಾನೇನು ಮಾಡೋಕ್ಕಾಗಲ್ಲ ಅನಿಸುತ್ತೆ ಅದ್ರ ಬಗ್ಗೆ. I deny that statement because ನನ್ನ ಗೇಮ್ ನಾನು ತುಂಬ ಚೆನ್ನಾಗಿ ಆಡಿದ್ದೀನಿ, ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ. ಅವಳು ಫಿಸಿಕಲ್ ಟಾಸ್ಕಲ್ಲಿ ಮುಂದೆ ಇದ್ಲು, ನಾನು ಎಂಟರ್ಟೈನ್ಮೆಂಟಲ್ಲಿ ಮುಂದೆ ಇದ್ದೆ. ಹಲವಾರು ವಿಚಾರಗಳಲ್ಲಿ ಒಬ್ರೊಬ್ರು ಒಂದೊಂದು ಗೇಮಲ್ಲಿ ಸ್ಟ್ರಾಂಗ್ ಇರ್ತಾರೆ. ಅದು ವ್ಯಕ್ತಿತ್ವಗಳ ಆಟ, ಎಲ್ಲರೂ ಒಂದೇ ರೀತಿಯಲ್ಲಿ ಇರಬೇಕು ಅಂತ ಏನೂ ಇಲ್ಲ. ಸೊ ಹಲವಾರು ಹಣೆಪಟ್ಟಿಗಳು ಬಂದಿದೆ, ಬಟ್ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ, ಅದು ಜನ ನೋಡಿದ್ದಾರೆ, ಅಷ್ಟು ಸಾಕು.